ಕೊಲೆಗಡುಕ ಪಯಾಜನನ್ನು ಗಲ್ಲಿಗೇರಿಸುವಂತೆ ಒತ್ತಾಯಿಸಿ ಬೈಲಹೊಂಗಲ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದರು. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ನೇಹಾ ಹಿರೇಮಠಳನ್ನ ಬರ್ಬರವಾಗಿ ಹತ್ಯೆ ಮಾಡಿದ ಕೊಲೆಗಡುಕ ಪಯಾಜನನ್ನು ಕೂಡಲೇ ಗಲ್ಲಿಗೇರಿಸಬೇಕೆಂದು ಒತ್ತಾಯಿಸಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಕಾರ್ಯಕರ್ತರು ಶುಕ್ರವಾರ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸೇರಿದ ಮುಖಂಡರು ಟೈರ್ಗೆ ಬೆಂಕಿ ಹಚ್ಚಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆಯನ್ನ ನಡೆಸಿ ಪ್ರತಿಭಟನೆಯನ್ನ ನಡೆಸಿದರು. ಉಪವಿಭಾಗಾಧಿಕಾರಿಗಳ ಕಚೇರಿಯವರೆಗೆ ಹತ್ಯೆ ಮಾಡಿದ ಪಯಾಜನನ್ನು ಗಲ್ಲಿಗೇರಿಸುವಂತೆ ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶವನ್ನ ಹೊರಹಾಕಿದರು.
ಹತ್ಯೆಯನ್ನು ಖಂಡಿಸಿ ನಾವು ಇವತ್ತು ಮನವಿಯನ್ನು ಕೊಡ್ತಾ ಇದ್ದೇವೆ. ಸುಮಾರು ದಿವಸಗಳಿಂದ ಇಂಥ ಕೃತ್ಯಗಳು ಜರುಗ್ತಾನೆ ಇವೆ. ಸರ್ಕಾರ ಏನು ಮಾಡಿದೆ, ಪೊಲೀಸ್ ಇಲಾಖೆ ಏನು ಮಾಡಿದೆ ಮತ್ತು ನ್ಯಾಯಾಂಗ ಏನು ಮಾಡಿದೆ? ಒಬ್ಬರಿಗೆ ಒಂದು ಕಠಿಣ ಶಿಕ್ಷೆ ಏನಾದರೂ ಆದರೆ ಮುಂದೆ ಎಲ್ಲರೂ ಎಚ್ಚೆತ್ಕೊಳ್ತಾರೆ. ನಿಮ್ಮ ಕೈಯಿಂದ ರಾಜಕೀಯದವ್ರಿಗೆ ಆಳಕ್ಕಾಗಿಲ್ಲ ಅಂದ್ರೆ ಪೊಲೀಸರಿಗೆ ಪವರ್ ಕೊಡ್ರಿ. ಹೈದರಾಬಾದ್ನಲ್ಲಿ ಏನಾಯಿತು? ಒಬ್ಬ ಹೆಣ್ಮಗಳನ್ನ ರೇಪ್ ಮಾಡಿ ಸುಟ್ಟೋಗಿದ್ರು. ಅಲ್ಲಿ ಅವ ಗಂಡ ಪವರ್ ಅವ ಇದ್ದವ, ಅಲ್ಲಿ ASP ಅವ, ಅವ ಕರ್ನಾಟಕದ ಮನುಷ್ಯ ಅವ. ಅವ್ರು ತಂದು 8 ದಿವಸದಲ್ಲಿ ಅಲ್ಲಿ ಶೂಟ್ ಮಾಡಿ ಹೋಗೋದ್ರು. ಅಂತ ಪವರ್ ಕೊಡ್ರಿ ನಮ್ಮ ಪೊಲೀಸ್ ಇಲಾಖೆಗೆ. ಯಾಕಂದ್ರೆ ಸಾಕಷ್ಟು ದಿಟ್ಟ ಅಧಿಕಾರಿಗಳಿದ್ದಾರೆ. ಯಾಕಂದ್ರೆ ಈ ಇಲಾಖೆಯನ್ನು ಕೈಯಲ್ಲಿ ಇಟ್ಕೊಂಡು ಎಲ್ಲರನ್ನೂ ಕೈಗೊಂಬೆಯಾಗಿ ರಾಜಕೀಯದವರು ಆಟ ಆಡಿಸ್ತಾ ಇದ್ದೀರಿ. ಇಂಥ ಕೃತ್ಯಗಳು ಜಾಸ್ತಿ ಆಗ್ತಾ ಇವೆ. ಇದಕ್ಕೆ ಒಂದು ಕಡಿವಾಣ ಬೇಕು. ನಾವೆಲ್ಲರೂ ಅಂತೀವಿ, ನ್ಯಾಯಾಲಯಕ್ಕೆ ನಾವು ತಲೆ ಬಾಗಬೇಕು, ನ್ಯಾಯಾಂಗ ಅಂದ್ರೆ ದೇವರು ಅದು ಇದು ಅಂತೇಳಿ. ನ್ಯಾಯಾಂಗ ಎಷ್ಟು ಜನರಿಗೆ ಗಲ್ಲು ಶಿಕ್ಷೆ ಕೊಟ್ಟಿದೆ? ಇವತ್ತು ನಾವು ಅದನ್ನು ಪ್ರಶ್ನಿಸದೆ ಹೋದ್ರೆ ನಮಗೆಲ್ಲರಿಗೂ ಬಹಳ ಮುಂದೆ ಬಹಳ ದೊಡ್ಡ ಕಂಟಕ ಇದೆ. ಇದನ್ನು ನಾವೆಲ್ಲರೂ ಒಕ್ಕರಲಿಂದ ಖಂಡಿಸಬೇಕು. ಯಾವ ವ್ಯಕ್ತಿ ಇಂಥ ಅತ್ಯಾಚಾರವನ್ನು ಮಾಡ್ತಾನೆ, 24 ಗಂಟೆ ಒಳಗಡೆ ಆತನ ಹೆಣ ಬೇಕಂತ ಅನ್ನುವ ಪವರ್ ಇದ್ದ ಒಬ್ಬ ರಾಜಕೀಯ ವ್ಯಕ್ತಿ ಬರಲಿ, ಅವನು 24 ಗಂಟೆ ಒಳಗೆ ಅವನ ಹೆಣ ಬೀಳಬೇಕಲ್ಲಿ. ಇಲ್ಲದೆ ಹೋದ್ರೆ ಮುಂದೆ ಒಂದು ದಿವಸ ಇಡೀ ನಮ್ಮ ಜನಾಂಗ ಕಾನೂನನ್ನು ಕೈಗೆತ್ತಿಕೊಳ್ಳೋದು ಬಹಳ ದೂರ ಇಲ್ಲ. ಅಂತ ಕೆಲಸ ಆಗೋದಕ್ಕೆ ತಾವೆಲ್ಲರೂ ಎಚ್ಚೆತ್ತುಕೊಂಡು ಈ ಒಂದು ನಮ್ಮ ಕಾನೂನನ್ನು ಚೇಂಜ್ ಮಾಡಿ 24 ಗಂಟೆ ಒಳಗೆ ಅತ್ಯಾಚಾರ ಮಾಡಿದ ವ್ಯಕ್ತಿಯನ್ನ ಶೂಟ್ ಮಾಡಬೇಕು ಅನ್ನುವಂಥ ಒಂದು ಕಾನೂನು ತರಬೇಕಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತೇವೆ. ಮುಂದೆ ಇಂಥ ಘಟನೆಗಳು ಏನಾದರೂ ನಡೆದ್ರೆ ಅದನ್ನ ಏನಾದರೂ ಇಲ್ಲಿ ಪಬ್ಲಿಕ್ ಅಲ್ಲಿ ನಾವೇನಾದರೂ ಅಂಥವ್ರನ್ನ ಹೊಡೆದುಕೊಳ್ಳಿ, ಏನೇ ಆಗಲಿ ಅಂಥದ್ದು ನಡೀತಂತಂದ್ರೆ ಅದಕ್ಕೆ ಸರ್ಕಾರ ನೇರ ಹೊಣೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಚ್ಚರಿಸೋದಕ್ಕೆ ಒಂದು ವಿನಂತಿ ಮಾಡ್ತೀನಿ.
ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂಗಳ ಭಾವನೆಗಳಿಗೆ ತುಂಬಾ ಧಕ್ಕೆ ಆಗ್ತಿದೆ. ಯಾಕಂದ್ರೆ ಎಷ್ಟೋ ಕೊಲೆಗಳು ನಡೀತಿದಾವೆ, ಎಷ್ಟೋ ಲೂಟ್ಗಳು ನಡೀತಿದಾವೆ, ಎಷ್ಟೋ ಕೊಲೆ ಆಗ್ತಾವೆ. ಆದ್ರೆ ಸರ್ಕಾರ ಯಾವುದೇ ಒಂದು ಕ್ರಮವನ್ನ ದಿಟ್ಟತನದಿಂದ ವಹಿಸ್ಕೊಳ್ತಾ ಇಲ್ಲ. ಇವತ್ತಿನ ಗೃಹ ಮಂತ್ರಿಗಳು ಹೇಳ್ತಾರೆ, ಅವರಿಬ್ರು ಲವ್ ಮಾಡಿದ್ರು, ಅದಕ್ಕೆ ಅದೇನೋ ಆಗೈತಿ ಅಂತ ಹೇಳ್ತಾರೆ. ಅಂತ ಮಂತ್ರಿಗೆ ತನ್ನ ಮನ್ಯಾಗನ ಆಗಿದ್ರೆ ಇದು ಸ್ಟೇಟ್ಮೆಂಟ್ ಕೊಡ್ತಿದ್ರ? ಇದನ್ನ ಆ ಸ್ಟೇಟ್ಮೆಂಟ್ ಅನ್ನ ಎಲ್ಲ ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಈ ರೀತಿಯಾಗಿ ಅವೈಜ್ಞಾನಿಕವಾಗಿ ಮತ್ತು ಅಸಂದರ್ಭಿಕವಾಗಿ ಮಾತಾಡ್ತಿರುವಂತ ಗೃಹ ಮಂತ್ರಿ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕಾಗಿ ನಾವೆಲ್ಲರೂ ಒತ್ತಾಯಪೂರ್ವಕವಾಗಿ ಅವರಿಗೆ ಇಲ್ಲಿ ಮನವಿ ಮಾಡ್ತೀವಿ ಸರ್. ಯಾವುದೇ ಒಂದು ಹೆಣ್ಣು ಮಕ್ಕಳು, ಇವತ್ತು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಒಂದಿಟ್ಟು ಗೌರವ ಇಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ. ಸ್ವತಃ ಮುಖ್ಯಮಂತ್ರಿಗಳೇನು ಹೇಳ್ತಾರೆ, ನಾನು ಮುಂದಿನ ಜನ್ಮದಲ್ಲಿದ್ರೆ ಒಬ್ಬ ಮುಸ್ಲಿಮನ್ನ ಆಗ್ತೇನೆ, ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಅಂತ ಹೇಳ್ತಾನೆ. ಆದ್ರೆ ಇವತ್ತು ಅವ್ರ ಹಿಂದೂ ಧರ್ಮದ ಬಗ್ಗೆ ಅವ್ರಿಗೇನು ಗೌರವ ಇಲ್ಲ ಅಂದಾಗ ನಾವು ಇವತ್ತು ನೀವು ಹಿಂದೂಗಳು ಒಕ್ಕಟ್ಟಾಗ್ಲಿಲ್ಲ ಅಂದ್ರೆ ನಮ್ಮ ಮುಂದಿನ ಗತಿ ಏನನ್ನ ಎಲ್ಲರೂ ಭಾವಿಸ್ಬೇಕಾಗ್ತೈತಿ. ಪ್ರತಿಯೊಬ್ಬ ಹಿಂದೂ ಇವತ್ತಿನಿಂದ ನಮ್ಮ ಮಕ್ಕಳನ್ನ ನಾವು ಕಾಪಾಡ್ಕೋಬೇಕಾದ್ರೆ ಮನಿ ಬಿಟ್ಟು ಹೊರಗಬೇಕು. ಮತ್ತೆ ಎಲ್ಲರೂ ಹೋರಾಡಕ್ಕೆ ಗಟ್ಟಿ ಆಗ್ಬೇಕು. ಯಾವಾಗ ಇವತ್ತಿಂದ ಸರ್ಕಾರ ಒಂದು ಉಗ್ರ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಇವತ್ತಿಂದ ನಾವು ಮತ್ತೆ ಮುಂದೆ ಹೋರಾಟಕ್ಕೆ ಅಣಿ ಆಗ್ಬೇಕಲ್ಲ ಹಿಂದೂಗಳು. ಇವತ್ತು ನಾವೆಲ್ಲ ಸರ್ಕಾರದ ವಿರುದ್ಧ ಎಚ್ಚೆತ್ತುಕೊಳ್ಳಲಿದ್ರೆ ನಮ್ಮ ಮಕ್ಕಳ ಭವಿಷ್ಯ ಬಹಳ ಹಾಳಾಗ್ತೈತಿ. ಇವತ್ತು ನಮ್ಮ ದೇವಸ್ಥಾನಗಳು ಇಲ್ಲ, ನಮ್ಮ ಸಂಸ್ಕೃತಿ ಉಳಿಯೋದಿಲ್ಲ. ಇವತ್ತು ಬರೀ ಏನಿದ್ರು ಅವ್ರು ಮುಸ್ಲಿಂ ಓಲೈಕೆ ಮಾಡ್ತಿದ್ದಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ಇನ್ನೊಮ್ಮೆ ಸ್ನೇಹ ಹಿರೇಮಠ ಅವರ ಹತ್ಯೆಗೈದಂತ ಫಯಾಜನ್ನು ಗಲ್ಲು ಶಿಕ್ಷೆ ಏರಿಸಬೇಕಂತೇಳಿ ಈ ಸರ್ಕಾರಕ್ಕೆ ನಮ್ಮ ಹಿಂದೂ ಪರ ಸಂಘಟನೆಗಳ ಪರವಾಗಿ ಉಗ್ರವಾದ ಮನವಿಯನ್ನು ಕೊಡ್ತಾ ಇದ್ದೀವಿ.